ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಇತಿಹಾಸ ಎಲ್ಲದರಲ್ಲೂ ಸ್ನಾತಕೋತ್ತರ ಪದವಿ, ಎರಡೆರಡು ಪಿಎಚ್ಡಿ ಪ್ರಬಂಧಗಳು, ಗೌರವ ಡಾಕ್ಟರೇಟ್, ಲಂಡನ್ ವಿಶ್ವವಿದ್ಯಾನಿಲಯದಿಂದ ಬ್ಯಾರಿಸ್ಟರ್, ಹೀಗೆ ಅಂಬೇಡ್ಕರ್ ಅವರ ಪದವಿಗಳ ಪಟ್ಟಿ ಬಲು ದೊಡ್ಡದಿದೆ. ತಮ್ಮ ಜೀವಿತಾವಧಿಯಲ್ಲಿ ಅವರು ರಾಜಕೀಯ ಚಳುವಳಿ, ಸಾಮಾಜಿಕ ಹೋರಾಟ, ಸಂವಿಧಾನ ರಚನೆಯಂತಹ ಹಲವಾರು ಕೆಲಸಗಳ ನಡುವೆಯೂ ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ, ಇತಿಹಾಸ, ಕಾನೂನು, ಮತಧರ್ಮ, ರಾಜಕೀಯ, ಮಾನವಶಾಸ್ತ್ರ ಹೀಗೆ ವಿಷಯ ವೈವಿಧ್ಯವಿರುವ ಇಪ್ಪತ್ತೆರಡು ಬೃಹತ್ ಗ್ರಂಥಗಳನ್ನು ಬರೆದಿರುವುದು ಬಹಳ ದೊಡ್ಡ ಸಾಧನೆಯಾಗಿದೆ. ಇತರ ಯಾವುದೇ ಜನನಾಯಕರಲ್ಲಿ ಇಂತಹ ಬೌದ್ಧಿಕ ಔನ್ನತ್ಯವು ಕಾಣುವುದಿಲ್ಲ. ಮಂತ್ರಿಯಾಗಿದ್ದಾಗ ಅವರ ಖಾತೆಯ ಹೆಸರು ಲೇಬರ್ ವೆಲ್ಫೇರ್, ಅಂದರೆ ಕಾರ್ಮಿಕ ಕಲ್ಯಾಣ. ಅದರಲ್ಲಿ ಕಾರ್ಮಿಕ ಖಾತೆ, ಉದ್ಯೋಗ, ಇಂಧನ, ಲೋಕೋಪಯೋಗಿ, ನೀರು ನಿರ್ವಹಣೆ, ಗಣಿಗಾರಿಕೆ ಮುಂತಾಗಿ ಇಂದಿನ ಸುಮಾರು ಹದಿನೈದು ಖಾತೆಗಳಿದ್ದವು. ಆರ್ಥಿಕ ತಜ್ಞರಾದ ಅವರು ಓರ್ವ ಶ್ರೇಷ್ಠ ಆಡಳಿತಗಾರರಾಗಿಯೂ ಕೊಡುಗೆ ನೀಡಿದ್ದಾರೆ. ನಾವಿಂದು ಹೇಳುವ ವಿದೇಶಿ ವಿನಿಮಯ, ಕೌಶಲವೃದ್ಧಿ ಕಾರ್ಯಕ್ರಮದ ಮೂಲ, ಉದ್ಯೋಗ ವಿನಿಮಯ ವ್ಯವಸ್ಥೆ, ಕಾರ್ಮಿಕರಿಗೆ ಸಂಬಂಧಿಸಿದ ವಿವಾದಗಳ ಪರಿಹಾರಕ್ಕಾಗಿ ರಾಜಿ ಮಾತುಕತೆ ವಿಧಾನವನ್ನು ಅವರು ಜಾರಿಗೆ ತಂದರು. ಕಾರ್ಮಿಕ ಕಲ್ಯಾಣಕ್ಕಾಗಿ ಕೆಲಸದ ಅವಧಿಯನ್ನು ಹನ್ನೆರಡು ಗಂಟೆಯಿಂದ ಎಂಟು ಗಂಟೆಗೆ ಇಳಿಸಿದ್ದು, ಗೃಹ ನಿರ್ಮಾಣ, ವಿಮೆ, ಸುರಕ್ಷೆ, ಭದ್ರತೆಗೆ ಸಂಬಂಧಿಸಿದ ವಿವಿಧ ಯೋಜನೆಗಳು, ಮಹಿಳಾ ಕಾರ್ಮಿಕರಿಗೆ ಹೆರಿಗೆ ರಜೆ ಇವನ್ನೆಲ್ಲ ಅಂಬೇಡ್ಕರ್ ಆರಂಭಿಸಿದರು. ಇನ್ನು ಕೇಂದ್ರೀಯ ಜಲ ಆಯೋಗವನ್ನು ಸ್ಥಾಪಿಸಿದ್ದು ಕೂಡ ಅಂಬೇಡ್ಕರ್. ಹಿರಾಕುಡ್, ದಾಮೋದರ ಕಣಿವೆ ಯೋಜನೆ ಮುಂತಾದ ಅಣೆಕಟ್ಟುಗಳನ್ನು ನಿರ್ಮಿಸಿದರು. ದಾಮೋದರ ಕಣಿವೆ ಯೋಜನೆಗೆ ಅವರು ಅಮೆರಿಕದ ಟೆನೆಸ್ಸಿ ವ್ಯಾಲಿಯನ್ನು ರೂಪಿಸಿದ ತಜ್ಞನನ್ನೇ ಕರೆಸಿದ್ದರು. ಇದಲ್ಲದೆ ಮೊದಲ ಕಾನೂನು ಮಂತ್ರಿಯಾಗಿ ಅಂಬೇಡ್ಕರ್ ಹಲವು ಕೊಡುಗೆಗಳನ್ನು ನೀಡಿದ್ದಾರೆ. ಬಹುಮುಖ್ಯವಾದದ್ದು ಹಿಂದೂ ಕೋಡ್ ಬಿಲ್. ಅಂಬೇಡ್ಕರ್ ಅಂತರ್ಜಾತಿ ವಿವಾಹ, ವಿಚ್ಛೇದನ, ತಂದೆಯ ಆಸ್ತಿಯಲ್ಲಿ ಹೆಣ್ಣಿಗೆ ಸಮಾನ ಪಾಲು, ಮೃತ ಪತಿಯ ಆಸ್ತಿಯಲ್ಲಿ ಮಹಿಳೆಗೆ ಪಾಲು, ಗಂಡು ಹೆಣ್ಣಿಗೆ ಸಮಾನ ಪಾಲು ಇವುಗಳೆಲ್ಲದರ ಬಗ್ಗೆ ಬಹಳ ಶ್ರಮಿಸಿದರು. ಆದರೆ ಅವರಿಗೆ ಕಾಂಗ್ರೆಸ್ ಪಕ್ಷದಿಂದಲೇ ವಿರೋಧ ಬಂತು. ಇದು ಲಿಂಗ ಸಮಾನತೆ ಹಾಗೂ ಸಮಾನ ನಾಗರಿಕ ಸಂಹಿತೆಯೆಡೆಗಿನ ಮೊದಲ ಹೆಜ್ಜೆಯಾಗಿದೆ. ಆ ಬಗ್ಗೆ ಮೂರುವರೆ ವರ್ಷ ಪ್ರಯತ್ನಿಸಿದರೂ ವಿಫಲರಾದ ಅವರು ಕೊನೆಗೆ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದರು. ಓರ್ವ ಅರ್ಥಶಾಸ್ತ್ರಜ್ಞ, ಚಿಂತಕ, ಸಮಾಜಶಾಸ್ತ್ರಜ್ಞ, ಇತಿಹಾಸಕಾರ ಮತ್ತು ಮಾನವಶಾಸ್ತ್ರಜ್ಞರಾಗಿ ಜೀವನದ ಹಲವು ಕ್ಷೇತ್ರಗಳಲ್ಲಿ ಅದ್ಭುತ ಕೊಡುಗೆ ನೀಡಿದ ಡಾಕ್ಟರ್ ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅವರಿಗೆ ನಾವದೆಷ್ಟು ಋಣಿಗಳಾಗಿದ್ದರೂ ಕಡಿಮೆಯೇ.